ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Satish all in one YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ನಾನು 10ನೇ ತರಗತಿಯ ಪ್ರಥಮ ಭಾಷಾ Kannada ಫಲಿತಾಂಶ ಉತ್ತಮ ಪಡಿಸೋದಕ್ಕೋಸ್ಕರ ಒಂದು ಸಂಪನ್ಮೂಲ ಇದೆ. ಸೊ ಅದ್ರ ಬಗ್ಗೆ ಮಾತನಾಡ್ತೀನಿ. ಸೊ ಅದು ಏನಪ್ಪ ಅನ್ನುವಂಥದ್ದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ, ಸೊ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ವಿಡಿಯೋದ ಕೊನೆಯಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದ್ರ ಮೂಲಕ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬಹಳ ಬೇಗ ಸಿಗುತ್ತೆ. ಸೊ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸೊಡರು ಅನ್ನುವಂಥದ್ದು ಮತ್ತು 10th standard ಉತ್ತಮವಾದಂಥ ಫಲಿತಾಂಶ ತೆಗೆದುಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಕಾರ್ಡ್ಗಳೆಲ್ಲ ಇದೆ. ಅವೆಲ್ಲವನ್ನು ಒಂದೇ PDF ಫೈಲಲ್ಲಿ ಕೂಡ ಡೌನ್ಲೋಡ್ ಮಾಡಿ ನಿಮ್ಮ ಮಕ್ಕಳಿಗೆ ನೀವು ಕೊಡ್ಬೋದು. ಮತ್ತು ಪ್ರಶ್ನೆ ಪತ್ರಿಕೆಗಳು ಕೂಡ ಇದೆ. ಸೊ ಇನ್ನೇನು ಎಕ್ಸಾಮ್ ಅನ್ನುವಂಥದ್ದು ಹತ್ರ ಬರ್ತಾ ಇದೆ. ಸೊ ಅದು ಹೇಗೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲು google.comಗೆ ಹೋಗಿ ಅಲ್ಲಿ Kannada ದೀವಿಗೆ ಅನ್ನುವಂಥ ಒಂದು ಬ್ಲಾಗ್ ಸ್ಪಾಟ್ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿ, Kannada ದೀವಿಗೆ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಸೊ ಅದರ ಮುಖ್ಯ ಪುಟ ಅನ್ನುವಂಥದ್ದು ಹೀಗಿರುತ್ತೆ. ಸೊ ಅಲ್ಲಿ ನೀವು ಫಸ್ಟ್ ಪೇಜ್ ಮುಖ್ಯ ಪುಟಕ್ಕೆ ಹೋಗಿದ ತಕ್ಷಣವೇ ನಿಮಗೊಂದು ಅಲ್ಲಿ ಐಕಾನ್ ಕಾಣಿಸುತ್ತೆ ನೋಡಿ. ಇಲ್ಲಿ SSLC ಫಲಿತಾಂಶ ಉತ್ತಮಕರಣಕ್ಕಾಗಿ ಪರೀಕ್ಷಾ ಸಂಪನ್ಮೂಲ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಬಹು ಆಯ್ಕೆಯ ಪ್ರಶ್ನೆಗಳು ಸಂಬಂಧಿಸಿದಂಥ ಪ್ರಶ್ನಾವಳಿ ಮತ್ತು ಸರಳವಾದಂತಹ ಕಲಿಕಾ ಕಾರ್ಡ್ಗಳು. ಹಿಂದುಳಿದಿರ್ತಕ್ಕಂಥ ಮಕ್ಕಳು ಅಂದರೆ ಸ್ಲೋ ಲರ್ನರ್ಸ್ ಇರ್ತಾರಲ್ಲ, ಅವರಿಗೆ ಒಂದು ಈಸಿಯಾಗಿ ಕಲಿಸೋದಕ್ಕೆ ಒಂದು ಕಾರ್ಡ್ಗಳು ಕೂಡ ಇಲ್ಲೇ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿ. ಎಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಪೇಜ್ಗೆ ಅದು ಕರ್ಕೊಂಡು ಹೋಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಅವರು ಮುನ್ನುಡಿಯನ್ನು ಕೂಡ ಬರೆದಿದ್ದಾರೆ. ಸೊ ಹೇಗಿದೆ ಅನ್ನುವಂಥದ್ದನ್ನ ಅದನ್ನು ಓದ್ಕೊಳ್ಳಿ ನೀವು. ಸೊ ಹಾಗೆ ಕೊನೆಯಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದರೆ ಅಲ್ಲಿ ಪರೀಕ್ಷಾ ಸಂಪನ್ಮೂಲ ಡೌನ್ಲೋಡ್ ಪುಟಕ್ಕೆ ಹೋಗಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಸೊ ಅಲ್ಲಿ ಕ್ಲಿಕ್ ಮಾಡಿ. ಸೊ ಇದನ್ನು ಮಾಡಿರ್ತಕ್ಕಂಥವ್ರು ಎಸ್ ಮಹೇಶ್ ಅನ್ನುವಂಥವ್ರು, Kannada ದೀವಿಗೆಯ ಒಂದು ಸಂಸ್ಥಾಪಕರು. ಸೊ ಅವರಿಗೆ ನಾವೆಲ್ಲರ ಕಡೆಯಿಂದ ಒಂದು ಧನ್ಯವಾದಗಳನ್ನು ಅರ್ಪಿಸೋಣ. ಸೊ ನೋಡಿ, ಅಲ್ಲಿ ಪರೀಕ್ಷಾ ಸಂಪನ್ಮೂಲ ಡೌನ್ಲೋಡ್ ಪುಟಕ್ಕೆ ಹೋಗಲು ಅಲ್ಲಿ ಕ್ಲಿಕ್ ಮಾಡಿ ಅಂತಿದೆ. ಸೊ ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸೊ ಅಲ್ಲಿ ನೀವು ಕಾಣಿಸುತ್ತೆ 10ನೇ ತರಗತಿಯ ಪ್ರಥಮ ಭಾಷೆ ಪರೀಕ್ಷಾ ಫಲಿತಾಂಶ ಉತ್ತಮಕರಣಕ್ಕಾಗಿ 2018-19 ಸಾಲಿನಲ್ಲಿ ಇರ್ತಕ್ಕಂಥ, ಅಂದರೆ ಈಗಿನ ಒಂದು ಸಾಲು ಅನ್ನುವಂಥದ್ದು ಇರ್ತಕ್ಕಂಥದ್ದಕ್ಕೆ ಯಾವ ರೀತಿಯಾದಂತಹ ಒಂದು ಮಾಹಿತಿಗಳನ್ನು ನಾವು ನೀಡ್ತಾ ಇದ್ದೀವಿ ಅನ್ನುವಂಥದ್ದನ್ನೆಲ್ಲ ಅಲ್ಲಿ ಕೊಟ್ಟಿದ್ದಾರೆ. ಸೊ ಪರಿವಿಡಿ ಅಲ್ಲಿ ಕೆಳಗಡೆ ಇದೆ ನೋಡಿ. ಅಲ್ಲಿ 8 ಮಾದರಿ ಪ್ರಶ್ನೆ ಪತ್ರಿಕೆಗಳು, ಬಹು ಆಯ್ಕೆ ಮತ್ತು ಸಂಬಂಧಿಸಿದಂತಹ ಒಂದು ಬರೆಯತಕ್ಕಂಥ ಪ್ರಶ್ನೆಗಳು ಸುಮಾರು 960ಕ್ಕಿಂತ ಹೆಚ್ಚು ಪ್ರಶ್ನೆಗಳಲ್ಲಿದೆ. ಸೊ ಅಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ್ರೆ ಅದು ಡೌನ್ಲೋಡ್ ಆಗುತ್ತೆ. ಸೊ PDF ಫಾರ್ಮೆಟಲ್ಲಿ ನೀವು ಅದನ್ನು ಮಕ್ಕಳಿಗೆ ಪ್ರಿಂಟ್ ತೊಗೊಂಡು ಕೊಡ್ಬೋದು. ಅದು ಹೇಗಿದೆ ಅಂತ ನೋಡಬೇಕು ಅಂತಂದರೆ ವ್ಯೂ ಅಂತ ಇದೆ. ಸೊ ವ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಅದು ಕಾಣುತ್ತೆ ನಮಗೆ. ಇಲ್ಲಿ ನೀವು ನೋಡ್ಬೋದು ನಾವು. ಎಸ್, ನೋಡಿ ಇಲ್ಲಿ ಕಾಣಿಸ್ತದೆ. ನಾನು ವ್ಯೂ ಮೇಲೆ ಕ್ಲಿಕ್ ಮಾಡಿದ್ದೀನಿ. Kannada ವ್ಯಾಕರಣ, ಅಲಂಕಾರ, ಛಂದಸ್ಸು, ಹೀಗೆ ಎಲ್ಲ ಒಂದು ಅಂಶಗಳು ಅನ್ನುವಂಥದ್ದು ಒಂದರಲ್ಲೇ ಕೊಟ್ಟಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಸೊ ಇದು ಬಹಳ ಉತ್ತಮವಾದಂಥ ಒಂದು ಮಾಹಿತಿ ಅಂತ ಅನಿಸುತ್ತೆ ನನಗೆ. ಹಾಗೆ ಬ್ಯಾಕ್ ಬನ್ನಿ, ಬೇಕಾದರೆ ಇಲ್ಲಿ ಡೌನ್ಲೋಡ್ ಬಟನ್ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಮತ್ತು ಸೊಡರು ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊಡರು ಅನ್ನುವಂಥ ಸರಳ ಕಲಿಕಾ ಕಾರ್ಡ್ಗಳ ಪಾಸಿಂಗ್ ಪ್ಯಾಕೇಜ್ ಇದೆ. ಸೊ ಒಂದೊಂದು ಪೇಜಲ್ಲಿ ಒಂದೊಂದು ಲೆಸನ್ಗೆ ಸಂಬಂಧಪಟ್ಟಾಗೆ ಕೊಟ್ಟಿದ್ದಾರೆ. ಬನ್ನಿ, ನಾನು ಒಂದ್ಸಲ ವ್ಯೂ ಕ್ಲಿಕ್ ಮಾಡಿ ತೋರಿಸ್ತೀನಿ ನಿಮಗೆ. ಎಸ್, ಇಲ್ಲಿ ನೋಡಿ, ಸೊಡರು ಅನ್ನುವಂಥದ್ದು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಯುದ್ಧ ಪಾಠವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಕವಿಕೃತಿ ಪರಿಚಯ ಅನ್ನುವಂಥದ್ದು ಎಷ್ಟು ಸಿಂಪಲಾಗಿ ಕೊಟ್ಟಿದ್ದಾರೆ ನೋಡಿ. ಹಾಗೆ ರಾಹಿಲಾ ಯಾರು, ಆತ ಒಬ್ಬ ಡಾಕ್ಟರ್, ಅದನ್ನು ಇಂಪಾರ್ಟೆಂಟ್ನ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಇದು ಬಹಳ ಚೆನ್ನಾಗಿದೆ ಸ್ನೇಹಿತರೆ. ಯಾವ ಒಂದು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಇದನ್ನು ನೀಡೋದ್ರಿಂದ ಸೊ ಅವರ ಫಲಿತಾಂಶ ಅನ್ನುವಂಥದ್ದು ಉತ್ತಮಗೊಳ್ಳುತ್ತೆ. ಸೊ ನೀವು ಇದನ್ನು ನೋಡ್ಬೋದು, ಲೆಸನ್ಸ್ ವೈಸ್ ಕೊಟ್ಟಿದ್ದಾರೆ. ಸೊ ನೀವು ಬೇಕಾದರೆ ಅದನ್ನೇ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ ಡೌನ್ಲೋಡನ್ನು ಮಾಡ್ಕೊಳ್ಬೋದು. ಹಾಗೆ ಮೇಲಿನ ಎಲ್ಲ ದಾಖಲೆಗಳು ಒಂದೇ ಕಡತದಲ್ಲಿ ಬರೋದಕ್ಕೆ, ಅಂದರೆ ಒಂದೇ ಫೈಲ್ ಫಾರ್ಮೆಟಲ್ಲಿ ಬೇಕು ಅಂತಂದರೆ, 8 ಮಾದರಿ ಪ್ರಶ್ನೆ ಪತ್ರಿಕೆಗಳು, ಬಹು ಆಯ್ಕೆ ಮತ್ತು ಅದು ಸಂಬಂಧಿಸಿದಂಥ ಬರೀತಕ್ಕಂಥ ಪ್ರಶ್ನೆಗಳು ಹಾಗೂ ಸೊಡರು ಅನ್ನುವಂಥ ಕಲಿಕಾ ಕಾರ್ಡುಗಳು ಎರಡೂ ಸೇರಿ ಒಂದರಲ್ಲೇ ಬರಬೇಕು ಅಂತಂದರೆ ಇಲ್ಲಿ ಮೇಲಿನ ಎಲ್ಲ ದಾಖಲೆಗಳು ಒಂದೇ ಕಡತದಲ್ಲಿ ಅಂತ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಸೊ ಅದು ಪೂರ್ತಿ ಎಲ್ಲ ಒಂದರಲ್ಲೇ ಬರುತ್ತೆ ಅನ್ನುವಂಥದ್ದು. ಮತ್ತು ಇದೆಲ್ಲವನ್ನು ಸೇರಿಸಿ ನೀವು ಏನು ಮಾಡ್ಬೋದು, ಒಂದು ಮಕ್ಕಳ ಒಂದು ಪ್ರಗತಿಯನ್ನು ಒಂದರಲ್ಲೇ ಬರ್ಕೊಳ್ಬೇಕು ಅಂದರೆ ಒಂದೊಂದು ಫಾರ್ಮೆಟ್ ಬೇಕಲ್ಲ ನಿಮಗೆ, ಎಷ್ಟು ಮಾರ್ಕ್ಸ್ ತಗೋತಾರೆ ಏನು ಅಂತ. ಸೊ ಅದು ಕೂಡ ನಿಮ್ಗೆ ಇಲ್ಲೇ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಡೌನ್ಲೋಡ್ ಕಲಿಕಾ ಖಾತ್ರಿ ಯೋಜನೆಯ ವಿದ್ಯಾರ್ಥಿಗಳ ಪ್ರಗತಿ ವಹಿ ಅಂತ ಇದೆ. ಸೊ ಇದು ಟೀಚರ್ಸ್ಗೆ. ಸೊ ಇದನ್ನು ಕ್ಲಿಕ್ ಮಾಡಿ ನೀವು ಅವ್ರು ಯಾವ ಒಂದು ರೇಂಜ್ನಲ್ಲಿದ್ದಾರೆ ಮಕ್ಕಳು ಅಂತ ಹೇಳಿ ಮಾರ್ಕ್ಸನ್ನು ಮೆನ್ಷನ್ ಮಾಡೋದ್ರ ಮುಖಾಂತರ ನೀವು ಇಟ್ಕೊಳ್ಬಹುದು ಅನ್ನುವಂಥದ್ದು. ಸೊ ಹೇಗಿತ್ತು ಇವತ್ತಿನ ಒಂದು ಮಾಹಿತಿ? ಸೊ ಇದರ ಒಂದು ಲಿಂಕನ್ನು ಕೂಡ ನಾನು ಡೈರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ, ನೀವು ಅಲ್ಲಿಂದ ಕೂಡ ಡೈರೆಕ್ಟಾಗಿ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಈಗ ನೋಡಿ, ನಾನೊಂದು ಡೌನ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ. ಎಸ್, ಈಗ 8 ಮಾದರಿ ಪ್ರಶ್ನೆ ಪತ್ರಿಕೆಗಳು ಅನ್ನುವಂಥದ್ದಿದೆ. ವ್ಯೂ ಅಂತ ಪಕ್ಕದಲ್ಲಿ ಡೌನ್ಲೋಡ್ ಬಟನ್ ಇದೆ. ಸೊ ಡೌನ್ಲೋಡ್ ಅಂತ, ಸೊ ಡೌನ್ಲೋಡ್ ಆಗ್ತಾ ಇದೆ ಸ್ನೇಹಿತರೆ. ಎಸ್, ಈಗ ಡೌನ್ಲೋಡ್ ಆಯಿತು. ನೀವು ನೋಡಿ, ನಾನು ಡೌನ್ಲೋಡ್ ಮಾಡಿದ್ದೀನಿ. ಎಸ್, ಮಹೇಶ ಅನ್ನುವಂಥವ್ರು ಮಾಡಿದ್ದಾರೆ. ಸೊ ಅವ್ರಿಗೊಂದು ಧನ್ಯವಾದಗಳನ್ನು ತಿಳಿಸೋಣ. ಎಸ್, ಇಲ್ಲಿ ನೀವು ನೋಡ್ಬೋದು ಪ್ರಶ್ನೆ ಪತ್ರಿಕೆಗಳು ಸುಮಾರು 52 ಪುಟ ಇದೆ ಇದು. ಸೊ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಅನ್ನುವಂಥದ್ದಿದೆ. ಮತ್ತು ಸೊ ಸುಮಾರು ತುಂಬ ಚೆನ್ನಾಗಿದೆ ಸ್ನೇಹಿತರೆ ಇದು. ಸೊ ನೀವು ಡೌನ್ಲೋಡ್ ಮಾಡಿ ನಿಮ್ಮ ಮಕ್ಕಳಿಗೂ ಕೊಡಿ, ಮತ್ತು ಸ್ಟೂಡೆಂಟ್ಸ್ ಯಾರಾದರೂ ನೋಡ್ತಾ ಇದ್ದರೆ ನೀವು ಕೂಡ ಡೌನ್ಲೋಡ್ ಮಾಡಿ ಅದನ್ನು ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ಹೇಗಿತ್ತು ಇವತ್ತಿನ ಒಂದು ವಿಡಿಯೋ? ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಸೊ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ಸೊ ಧನ್ಯವಾದಗಳು. ಮುಂದಿನ ಒಂದು ಉತ್ತಮವಾದಂಥ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲ ನನ್ನ SSLC ವಿದ್ಯಾರ್ಥಿಗಳಿಗೆ ಶುಭವಾಗಲಿ.